ಅಯ್ಯೋ, ಬೆಳಗ್ಗೆಯಿಂದ ಏನೂ ವಿಡಿಯೋ ಮಾಡಿರಲಿಲ್ಲ, ಇವಾಗ ಮಾಡ್ತಾ ಇದ್ದೀವಿ. ಯಾಕೆ ಗೊತ್ತಾ? ಈ ನನ್ನ ಮಗನ್ನ ಇವಾಗ ಓದಿಸ್ತಾ ಇದ್ದೀವಿ. ರಾತ್ರಿ 10 ಗಂಟೆ 10:15 ಆಗಿದೆ ಆಯಿತಾ. ನಾಳೆ ಹಿಂದಿ ಟೆಸ್ಟ್ ಇದೆ. ಸೊ ನನಗೆ ಟೆನ್ಷನ್ ಅಂದರೆ ಏನಂದರೆ, ಅವ್ನು ಓದಲ್ಲ, ಬರೆಯಲ್ಲ, ಏನು ಮಾಡಲ್ಲ ಅಂತ ಅವ್ರ ಮೇಡಮ್ಗೂ ಟೆನ್ಷನ್ನು, ನನಗೂ ಟೆನ್ಷನ್ನು. ಆದರೆ ಇದ್ರ ಹಿಂದಿನ ಟೆಸ್ಟು 5 8 ತಗೊಬಂದಿದ್ದ. ಆಮೇಲೆ ಬರಿ ಅಂತ ಸ್ವಲ್ಪ ಹೇಳಿದ್ಮೇಲೆ ಬರ್ದ, 15 ಬಂತು 20ಕ್ಕೆ. ಅಷ್ಟು ನಾನು ಹೇಳ್ತೀನಲ್ಲ,
ಅದು ಹಿಂದಿಯಲ್ಲಿ, ನಾನು ಬರೆಯೋದು ಇಲ್ಲ, ಕೇಳಿಸ್ಕೊಳ್ಳೋದು ಇಲ್ಲ.
ಹೌದು, ನನಗಂತೂ ಇಷ್ಟು ಟೆನ್ಷನ್ ಕೊಡ್ತಾನೆ. ಬಟ್ ನೀವು ಕೇಳಬೇಕು ಅವನಿಗೆ ಹಿಂದಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಸ್ವಲ್ಪ ನೀವು ಹೇಳಿ ಆಯಿತಾ ಕಮೆಂಟಲ್ಲಿ, ಓದು ಬರಿ, ಚೆನ್ನಾಗಿ ಬರಿ, ಎಕ್ಸಾಮಲ್ಲಿ ಸರಿಯಾಗಿ ಬರೀರು. ಏನು ಗೊತ್ತಾ, ಸ್ವಲ್ಪ ಸೋಮಾರಿತನ ಬಿಟ್ಟರೆ ಔಟ್ ಆಫ್ ಔಟ್ ತೆಗಿಬೋದು ಇವನು.
ನಮಸ್ಕಾರ.
ತೋರಿಸ್ತೀನಿ ನಿಮ್ಗೆ ಹೆಂಗೆ ಓದ್ತಾನೆ ಅಂತ ಆಯಿತಾ. ಈ ಕ್ವಶನ್ ಪೇಪರ್ ಬಿಡಿಸ್ತಾ ಇದ್ದೀವಿ, ಸ್ಕೂಲಿಂದ ಕ್ವಶನ್ ಪೇಪರ್ ಕೊಡ್ತಾರೆ ಅವನಿಗೆ
ಹಂಗೆ ನನ್ನ ಡ್ರಾಯಿಂಗ್ ಇದೆ, ಅದು ತೋರಿಸ್ತೀನಿ. ನೀವು ಅದಕ್ಕೂ ರೇಟಿಂಗ್ ಕೊಡಿ.
ಆಯಿತಾ. ಇವಾಗ ಹಾಂ
ಎರಡು ಡ್ರಾಯಿಂಗ್ ತೋರಿಸ್ತೀನಿ. ಇದು ಮೊದಲನೇ ಡ್ರಾಯಿಂಗು, ಝೂಮ್ ಇನ್ ಮಾಡ್ಕೊಂಡು ನೋಡ್ಬೋದು ನೀವು.
ಹಾಂ ಹಾಂ ನೋಡಿ ಶಿವನ್ ಹೆಂಗೆ ಬಿಡಿಸಿದ್ದಾನೆ ಅಂತ.
ಶಿವನ್ ಬಿಡಿಸಿದ್ದೀನಿ. ಇದು ಯಾವುದೋ ಕೊರಿಯನ್ ಬಾಯ್.
ಹಾಂ ಹೌದು.
ಇದು ಗೋಜು ಬಿಡಿಸಿದ್ದೀನಿ. ಗೋಜು ಅಂತ ನನ್ನ ಫ್ರೆಂಡ್ ಬಿಡಿಸ್ಕೊಂಬಂದಿದ್ದ, ಅದನ್ನು ನಾನು ನೋಡ್ಕೊಂಡು ಬಿಡಿಸ್ಕೊಂಬಂದೆ.
ಹಾಂ ಹಾಂ
ಅದು ಎಲ್ಲ ಫ್ರೆಂಡ್ಸು, ನನ್ನ ಫ್ರೆಂಡ್ಸು ಅದನ್ನು ನೋಡ್ಕೊಂಡು ಅವನ ಹತ್ರನೇ ಹೆಲ್ಪ್ ತಗೊಂಡು ಬಿಡಿಸ್ಕೊಂಡಿದ್ದ.
ಹಾಂ
ನಾನು ಒಬ್ಬನೇ ನಾನಾಗೆ ಬಿಡಿಸ್ಕೊಂಬಂದೆ.
ಇಲ್ಲಿ ನೋಡಿ, ಗಣೇಶ ಗಣೇಶ ಆಯಿತಾ, ಶಿವ, ಆಮೇಲೆ ಹಾಂ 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 ಎಸ್ ಎಸ್ ನೆಕ್ಸ್ಟ್.
ಗಣೇಶ, ಶಿವ, ಭಗತ್ ಸಿಂಗ್ ಬಿಡಿಸಿದ್ದೀನಿ ಫ್ರೆಂಡ್ಸ್. ಫಸ್ಟ್ ಪೇಜಲ್ಲೇ ಭಗತ್ ಸಿಂಗ್. ಭಗತ್ ಜೈ ಹಿಂದ್.
ಹಾಂ ಓಕೆನಾ, ಇದೇ ಥಂಬ್ನೇಲ್. ಓಕೆ, ಸ್ವಲ್ಪ ಎದ್ದು ಸರಿ ನಾಟಕ ಕೂತ್ಕೊಳ್ಳಯ್ಯ ಈ ಅಂತ. ಅದೇ ಹಿಂಗೆಲ್ಲ ಮಾಡಬಾರ್ದು, ಕಪಿ ಕಪಿ ಥರ
ಸ್ಪೈಡರ್ ಮ್ಯಾನ್, ಸ್ಪೈಡರ್ ಮ್ಯಾನ್ ಅಥವಾ ಸಲ್ಯೂಟ್ ಹೊಡಿತೀನಿ. ಸಲಾಮ್ ಅಲೈಕುಮ್.
ನೋಡಿ. ನೀನ್ ಭಗತ್ ಸಿಂಗಿಗೆ ಸಲಾಮ್ ಅಲೈಕುಮ್ ಬಂದ್ರೆ ಹಿಂದೂವಾದಿಗಳೆಲ್ಲ ಬಂದು ನಿನ್ಗೆ ಹೊಡ್ಸ್ಕೊಂಡು ಹೊಡಿತಾರೆ. ನಮ್ಮ ಮನೇಲಿ ಅಂತವೆಲ್ಲ ಇಲ್ಲ ಆಯ್ತಾ. ಸೊ ಅವನು ಹಂಗೆ ಹೋಗ್ಲಿ. ಇದು ಓದಯ್ಯ, ಭಾರತ್ ಕಿ ತೀಸ್ರಿ ಸಬ್ಸೆ ಲಂಬಿ ನದಿ ಕೌನ್ಸಿ ಹೇ?
ಗಂಗಿ, ಗಂಗಿಲ್ಲ ಸಾರಿ, ಕೃಷ್ಣ.
ಹೊಡಿತೀನಿ. ಹಾ
ಕೃಷ್ಣಂಗೆ ಜೈವಾಗ್ಲಿ.
ಹಾ, ಈಗ ಇದು ಓದಯ್ಯ, ಇದೇನು ಓದ, ಇದು ನೆಕ್ಸ್ಟ್ ಕ್ವಶನ್ ಓದಪ್ಪ.
I love Krishna, ಜೈ. ಯಾವುದು?
ನನಗೆ ಕ್ವಶನ್ ಓದಕ್ಕಾರು ಬರುತ್ತಾ ಇಲ್ವಾ ಅಂತ ಅವನಿಗೆ ಟೆನ್ಷನ್. ಬಟ್ ಇವನು ಕ್ವಶನ್ ಓದ್ತಾನೆ, ಹೌದಾ?
ಭಾರತ್ ಕಿ
ಹಾ, ಭಾರತ್ಕೆಲ್ಲ ಇದು ಕೆಳಗಡೆ ಫಿಫ್ತ್ ಒನ್.
ಫಿಫ್ತ್ ಒನ್, ಅದೇನಕ್ಕೆ ಸಿಕ್ಸ್ತ್ ಒನ್, ಸಿಕ್ಸ್.
ಹ್ಞೂ ಹಾಂ, ಅದಲ್ಲ ಕೆಳಗಡೆದು ಫಿಫ್ತ್ ಒನ್.
ಭಾರತ್ ಕಿ ಫಿಫ್ತ್ ಒನ್ ಅಂತ.
ಹಾಂ,
ಇದು ಬರ್ದಾಗಿದೆ.
ಓದು. ಅದು ಯಾವ ಅಕ್ಷರ?
ತಿ ತೇ ಟೇ.
ತನ. ತನ.
ನಂಗೆ ಹೋಲಿ ಇದು ಬರ್ತದೆ.
The.
ಇದು ಬರ್ದಿಲ್ಲ, ಅದಕ್ಕೆ ಬರಬೇಡ.
ಹಾಂ, the.
The ಎ The ಆ The A ಗಯೆ अक्षर
ಹಾಂ. ಹಾಂ. ದಿಯೇ. ಹಾಂ. ಹಾಂ. ಆ.
अनोखी अनेक शब्द का
ಅನೇಕ. हाँ। हाँ, शब्दों के लिए।
शब्दों के लिए
हाँ।
चूज वन word for ಸಂಶನ್.
ಅಲ್ಲ, ಈ ಹಿಂದಿನಲ್ಲಿ ಓದ, ಹಿಂದಿ ಬರ್ತಾ ಇಲ್ಲ ನೋಡೋಣ. ಇದು ಓದ, ಇದೇನಿದು? ಇದೇನು ಅಕ್ಷರ ಇದು? ಇದು
ಏನ್ ಮಾಡ್ಬೇಕಂತೆ?
ಇದೇನು ಓದ?
मेरे को घूंसड़ी मेरे को नहीं आ रहा है।
ಇದು ಓದು, ಶಬ್ದ ಓದ, ಒತ್ತು ಕ್ವಶನ್ ಓದ.
एक अनेक
हाँ। हाँ, एक।
एक शब्द चूज करना है।
हाँ। हाँ, चुनिए। ये क्या है? ये पहले।
ये क्या है, इसका मतलब मेरे को पता नहीं।
नहीं नहीं, ये पहले।
ये कौन सा प्राणी का ड्राइंग है?
नहीं नहीं, ये बताओ। मस्ती का मस्ती बाद में शिशिर, अभी अभी ये है, ये क्या है अक्षर?
एक किसी जीव जानवर का।
ಏ ಶಿಶಿರ್, ಇದು ಎಂಥದ್ದು ಓದ?
मेरे को नहीं पता।
ಅಲ್ಲ, ಇದು ಎಂತ ಅಕ್ಷರ ನಾನು ತೋರಿಸ್ತಾ ಇರೋದು ಇಲ್ಲೇ ಇದು ನಿಂಗೆ ಗೊತ್ತಾಗುತ್ತೆ ಏನು ಅಂತ, ಏನು ಮಾಡಬೇಕು ಅಂತ ನಿಂಗೆ ಗೊತ್ತಾಗುತ್ತೆ ಕ್ವಶನ್ ಓದಿದ್ರೆ. ಇದೇನಿದು? ಇದು ಎಂಥದ ಓದ?
ಮಂಗ ಲ್ಯಾಂಗ್ವೇಜ್ ಯಾರು ಅರ್ಥ ಆಗತ್ತೆ ಈ ಕನ್ನಡ.
ಇದು ಓದ, ಇದು ಓದು, ನಾನು ರೆಕಾರ್ಡ್ ಮಾಡ್ತಿದ್ದೀನಿ.
ಆ ರೆಕಾರ್ಡ್ ಮಾಡ್ತಾ ಇದೆಯಾ?
ಹಾಂ ಹಾಂ.
ಜಾ ಚ
ಜಾನ. ಜ ಹೌದು, ಇದೇನಿದು?
ಜಾ ಜೋರೋ ಜೋ
ಜೋ. ಸ್ತ್ರೀ. ಜೋ ಸ್ತ್ರೀ.
ಜೋಸ್ತಿ.
ಹಾಂ, ಓದಯ್ಯ, ಕಡೆಗೆ ಹಚ್ಚಿ ಗಿಚ್ಚಿ ನೋಡೋಕೆ ಇದೇನಿದು?
ಜೋ.
ಜೋ ಸ್ತ್ರೀ. ಇದೇನು ಓದು?
ನಂಗೆ ಅರ್ಥ ಆಗ್ತಲ್ಲ.
ಸುಳ್ಳೆ ಹೇಳಬೇಡ. ಏನಿದು?
ಇದೊಂದು ಬರ್ತೀನಿ.
ಅಲ್ಲ, ಇದು ಓದು ಇದು.
भारत की तीसरी सबसे लंबी नदी कौन सा ही?
ಹಾಂ,
ಕೃಷ್ಣ.
ಇದು ಓದಯ್ಯ, ಇದು ಓದ, ಇದು ಓದಯ್ಯ.
ಕೃಷ್ಣ.
ನಿಂಗೆ ಇದು ಇಂಪಾರ್ಟೆಂಟ್, ಓದು. ಇದೇನಿದು? ಜೋ ಸ್ತ್ರೀ ಕವಿತಾ ಲಿಖ್ತಿ ಹೋ, ಓ ಕ್ಯಾ ಹೈ?
जो स्त्री कविता लिखती हो।
ಹಾಂ, ಕವಿತಾ ಲಿಖ್ತಿ ಹೋ.
जो ಸ್ತ್ರೀ ಹಂಗಂದ್ರೆ ಕವಿತೆ ಬರ್ತೀಯಾ?
ಬರೆಯವರು ಯಾವ ಹೆಣ್ಮಕ್ಳು ಕವಿತೆ ಬರೀತಾರೆ, ಅವ್ರಿಗೇನಂತಾರೆ ಹಿಂದಿನಲ್ಲಿ?
ಕವಿತಿ.
ಕವಿಯತ್ರಿ, ಕವಿ, ಲೇಖಕ್ ಕೌನ್ಸೆ?
ಕವಿ. ಫಸ್ಟ್ ಒನ್.
ಯಾವುದು?
ಕವಿತ್ರಿ.
ಹಾ, ಇದೇನಿದು? ಹಾತ್ ಕಾ ಲಿಖಾ ಹೋ.
मेरे को ये दोनों समझ नहीं आया, समझ आया, ये समझ नहीं आया, इन दोनों का मीनिंग पता चला, इसलिए मैं इसको ही चूज करा।
हाँ हाँ
बहुत दिमाग है मेरा सर में।
अच्छा। हम्म।
इन दोनों का मीनिंग समझ गया, इन दोनों का मीनिंग समझ गया तो फुल आंसर ही समझ गया।
हम्म। हम्म। हाँ, अभी ये क्या है अभी ये दूसरा वाला ये ಆರನೇ ಓದ ಇಲ್ಲಿ ಓದ, ಇಲ್ಲಿ
<laughs> चेवा क्यों मैं पढ़ू?
ಇಲ್ಲಿ ಓದ ಬೇಗನೆಯ.
एक रीजन
ಇದು ನಿನಗೆ ಗೊತ್ತು. ಇದೇನಿದು?
word I will read this.
Last one ಓದ್ಬಿಡತ್ತಕ್ಕೆ. ಇಲ್ಲಿದ್ದಲ್ಲ ಇದು ಓದ ಗೊತ್ತಾಗ್ತು.
Chapruti.
ಇಲ್ಲ ಇದು ಇದು ಇದು
Chapruti. हा हब हाथ का ली का कड़ लिखा जीब जीब।
ಹಾ ಹಾತ್ ಹಾ ಲಿಖಾ ಜೀನಾ ಹಾತ್ ಕಾ ಲಿಖಾ ಹುವಾ.
Guys, comedy number 2. ಹಾ ಆಗೋಯ್ತು ಜಿ.
ನೋಡು ನೋಡಿ, ಇದು ಟೇಬಲ್ ಮೇಲೆ ಏನೇನಿದೆ ನೋಡಿ ಇಲ್ಲಿ ಸ್ವಲ್ಪ. ಅಯ್ಯೋ ಪರಮಾತ್ಮ, ಇಲ್ಲಿ ನೋಡು, ಟೇಬಲ್ ಮೇಲೆ ಏನೇನಿದೆ ನೋಡಿ ಸ್ವಲ್ಪ.
ಏನು ಇದೆ?
ಏ ತಂದೆ,
ಏನು ಇಲ್ಲ.
ಇಲ್ಲಿ ನೋಡಿ, ಹಾತ್ ಕಾ ಲಿಖಾ ಹುವಾ ಶಿಶಿರ್ ಹಸ್ತಲಿಖ ಹಸ್ತಲಿಖ.
ಎಲ್ಲಿಂದ ಬಂತು?
ಏ ಓದಯ್ಯ
ಗೈಸ್, ನಾನು ಇವತ್ತು ಸ್ಕೂಲಿಂದ ಶಾರ್ಪ್ನರ್ ಬಿಟ್ಟೋಗಿದ್ದೆ.
ಹೋಗ. ಅಯ್ಯೋ ಮಾತಾಡ್ತೀಯ, ನಾನು ಇನ್ನೇನು ಮಾತಾಡ್ಸಲ್ಲ, ನಂಗೆ ಬೇಕಾಗಿದ್ದು ಒಂದು ಸಿಕ್ಕಿಲ್ಲ, ನಾನು ಬರಲ್ಲ.
ಓಕೆ,
ಹಾ ಏ ಓದು ಅಂದ್ರೆ ಬರೀ. ಶಿಶಿರ್, ಏ ಶಿಶಿರ್, ಶಿಶಿರ್, राजा वीर सिंह की पुत्री का नाम क्या था?
ನಮ್ಮಮ್ಮ ಒಂದು ಕ್ವಶನ್ ಕೇಳ್ತಾರೆ, ಅದಕ್ಕೆ ಮಸ್ತ್ ಆನ್ಸರ್. Suvarna news.
ಸುಮ್ಮನೀರ
Suvarna news. Suvar ಮತ್ಲಬ್ ಪಿಗ್, ನ್ಯೂಸ್ ಮತ್ಲಬ್ breaking news. Today some boy tell Suvarna news for Suvarna Rani.
ಸುಮ್ಮನೆ.
ಯಾರದು ಯಾರದು?
ಸರಿ, ಈಗ ಹೋದ. अनोखी राजकुमारी पाठ में राजकुमारी को अनोखी शक्ति किससे मिली?
ಏಕ್ ಜಾದುವಿ ಮೋರ್ ಸೆ.
ಅಲ್ಲ, ಜಾದು ಇಲ್ಲಿ ಕೇಳಿದ್ದಾರೆ. ಮೋರೋಂಕೋ ರಾಜ, ಮೋರೋಂಕೆ ರಾಜ, ಶೇರೋಂಕೆ ರಾಜ, ಜಾದೂಕೆ ರಾಜ.
ಜಾದುಕೆ ರಾಜ ಹೆಂಗ್ ಬಂತು, ಮೋರೋಕೆ ರಾಜ ಹೆಂಗ್ ಬಂತು? ಆಮೇಲೆ ಆ ಸುವರ್ಣ ನ್ಯೂಸ್ ಏನಕ್ಕೆ ಪ್ರಾಣಿಗೆ ಹೆಲ್ಪ್ ಮಾಡುತ್ತೆ?
ಈಗ ನಾನು ಕೇಳಿದ ಕೊಳಗ.
ಅದು ಆಕ್ಚುಲಿ ಮೋರೋಕಿ ರಾಜಿ. ಏನಕ್ಕೆ ಅಂದ್ರೆ ಎರಡು ಲವ್ ಬರ್ಡ್ಸ್.
ಹಂಗೆಲ್ಲ ಮಾತಾಡಲಾಗದು.
ಅದಕ್ಕೆ ಒಂದು ರಾಜ ಪಕ್ಷಿ, ಇನ್ನೊಂದು ರಾಣಿ ಪಕ್ಷಿ.
ಹಾ, ಮೋರೋಂಕೆ ರಾಜ. ಥೋ ಥೋ ಥಾ. ಶಿಶಿರ್,
ಇನ್ ಲೈಫ್ ಟೈಮ್ ಈ ತರ ನಾವು
अनोखी राजकुमारी पाठ में मदनपुर की और किसकी फौज आ रही थी?
ಈ चूहों की फौज, क्योंकि चूहों को खाना खाना तो।
हाँ? ओ भगवान। हाँ, सुवर्णा ने कौन सा पक्षी पाला था? सुवर्णा ने कौन सा पक्षी पाला था?
ಗ್ರೀನ್ ಪ್ಯಾರೆಟ್ ಏನಂತಾರೆ?
ಏನಂತಾರೆ? यहाँ ಗೌರಯ್ಯ, ತೋತ, ಮೈನಾ.
ತೋತ.
ಹಾ
ಮಿಷನ್ ಕಲ್ತನು ಮರ ತೋತ ಬೆಟ್ಟ.
ಅಂತ ಹೇಳ್ತಾ ಇದ್ದ.
ಹಾಯ್.
हाँ। ए जी चाहे जब मुझे मजे से कविता में बच्चा कहाँ सोने की कल्पना कर रहा है? जी चाहे जब मजे से कविता में बच्चा कहाँ सोने की कल्पना कर रहा है?
वो बच्चा ही बंदर है, इसलिए पेड़ पर सोना चाहता है।
फर्श पर, डाल पर, बिस्तर पर।
ದಾಲ್, ದಾಲ್ ಪರ್.
डाल पर।
ದಾಲ್ ಅಂದ್ರೇನು?
डाल मजा मुझे पता नहीं।
ಅದು ಮುಂದೆ ಇಲ್ಲ, ಹಿಂದೆ ಇದೆ.
ಹಿಂದೆ ಇದೆಯಾ? ಸೊ ಶಾಲೆಗೆ ಹೋಗ್ತಾನೆ, ಅಷ್ಟು ಕ್ಲೀನಾಗಿ ಯಾವ ಪಾಠ ಎಲ್ಲಿ ಬರುತ್ತೆ ಎಲ್ಲ ಸರಿ ಕಲ್ತ್ಕೊಂಡು ಬರ್ತಾನೆ.
ನೋಡು,
ಅದು ಒಂದು ಪುಣ್ಯ. ಅದೇ ಶಾಲೆಗೆ ಹೋಗೋದೇ ವಾರದಲ್ಲಿ 3 ದಿವಸ, ಸ್ಕೂಲಿಗೆ ಹೋಗೋದೇ 3 ದಿವಸ ಅಲ್ವಾ ಶಿಶಿರ?
ಇಲ್ಲಿ ನೋಡು. ಇಲ್ಲ.
ಬೆಳಗ್ಗೆ ಎದ್ದ ತಕ್ಷಣ ವಾರದಲ್ಲಿ 3 ದಿವಸ.
ನೋಡು ಇಲ್ಲಿ, ಇದರ್ ದೇಖ್ ಬೈ, ಇದರ್ ದೇಖ್, ಕರೆಕ್ಟ್ ಇಲ್ವಾ ನೋಡು.
ಆ ಟೀಚರ್ಗೆ ನನಗೆ ಆಗ ಟೆನ್ಷನ್ ಇದೆಯಲ್ಲ, ಆ ದೇವರಿಗೆ ಗೊತ್ತದು. ಎಲ್ಲಿದೆ?
ನನಗ್ ಮಂಗ ಹತ್ರ ಮನ್ಕೊಳಕ್ ಮನ್ಸಿಲ್ಲ ಗಾಯ್ಸ್. ಇಲ್ಲಿ ನೋಡು, ಇಲ್ಲೇ ಮನ್ಕೊಂಡಿದೆ ಮಂಗ.
ಹಾ ಹಾ ಹಾ,
ಇದೆ ಇಲ್ಲಿ, ಇಲ್ಲಿ, ಇಲ್ಲಿ ಮನ್ಕೊಂಡಿದೆ ಮಂಗ.
ಅದು ಹಿಂಗೆ ಇರ್ಬೇಕು. ಹಾ,
ನಾನಂತೂ ಅಲ್ಲ, ಮಂಗಗಳು ಬಾಳೆಹಣ್ಣು ತಿಂತವೆ ಆರಾಮ್ಸೆ.
ಎಲ್ಲಿ ಡಾಲ್ಸೇನಾ? ಡಾಲ್ ಮೇನಾ?
ಹಾ, ದಾಲ್.
ಹಾ ಹಾ, ಡಾಲ್. ಅಚ್ಚಾ. ಹ್ಮ್ hmm.
Guys, I'm a rockstar.
ಹಾ ಹಾ ಹಾ.
I'm a boxer.
ಈಗ ರಂಗ್ ಬಿರಂಗಿ
Guys, my father. <laughs> My father.
रंग बिरंगी फूल खिल रहे हैं, इस वाक्य में से विशेषण शब्द चुनकर लिखिए। रंग बिरंगे फूल रहे हैं, विशेषण कौन सा शब्द है?
ನಂಗೆ ಓನ್ಲಿ ಸುವರ್ಣ ನ್ಯೂಸ್ ಗೊತ್ತಾಗ್ತಾ ಇಲ್ಲ, ನೆನಪೇ ಆಗ್ತಾ ಇಲ್ಲ ಇದೆ.
रंग बिरंगे फूल खिल रहे हैं, इस वाक्य में से विशेषण शब्द चुनकर। विशेषण मतलब क्या होता है?
ಫೂಲ್, ಇವರ ಫೂಲ್, ಏಪ್ರಿಲ್ ಫೂಲ್, ಸೂ.
नहीं नहीं, विशेषण। ए शिशिरा, ए शिशिरा, शिशिरा बहुत अच्छा लड़का है, इसमें कौन सा विशेषण है?
ಅಚ್ಚ.
ಅಚ್ಚಾ, ವೆರಿ ಗುಡ್.
मैं अच्छा, अच्छा चुना.
हाँ, यहाँ ओए ए यहाँ अभी बोलो, अभी रंग बिरंगे फूल रहे हैं, ಇದ್ರಲ್ಲಿ ವಿಶೇಷಣ ಯಾವುದು?
ರಂಗ್ ಬಿರಂಗಿ.
ಹಾ, ಗೊತ್ತಾಯ್ತಾ?
ರೇಷ್ಮೆ ರಂಗಿಲ್ಲ ರಂಗಿಲ್ಲ ತೆಂಗೆ ತೆಂಗಿದೆ.
ಏ ಇಲ್ಲಿ ಗಲಾಟೆ ಕಡೆಗೆ. विशेषण कहते हैं संज्ञा के नाम को, संज्ञा की विशेषता बनाने वाले शब्द, क्रिया का नाम।
ಆ.
विशेषण कहते हैं संज्ञा के नाम को, संज्ञा की विशेषता बताने वाले शब्द, क्रिया के नाम को।
ಕನ್ನಡದಲ್ಲಿ ಹೇಳು, ಅರ್ಥ ಆಗ್ತಾ ಇಲ್ಲ.
ವಿಶೇಷಣ ಅಂದ್ರೆ ಎಂಥದ್ದು ಅಂದ್ರೆ ಸಂಜ್ಞೆ ಹೇಳುವಂತ ಹೆಸರು, ನಾಮ.
ಯಾ ಇಂಗ್ಲೀಷಲ್ಲಿ ಹೇಳ್ಬಿಡು. ಚೀ ಶಿಂಗೋ ಶಿಂಗೋ. ಕೊರಿಯನಲ್ಲಿ ಹೇಳು, ಚೈನೀಸಲ್ಲಿ ಹೇಳು, ಶಿಂಗ್ ಶಾಂಗ್ ಕಾಂಗ್ ಚಿಂಗ್ ಕಾಂಗ್ ಅಂತ ಬೇಕಾದ್ರೆ ಹೇಳು, ಹಿಂದಿ ಅಂತಾನೆ.
ಹೌದಾ?
ಮಲಯಾಳಂಕ್ಕಿಂತನೂ ಕಷ್ಟ ಇದೆ ಇದು.
ಹೌದಪ್ಪ.
ಅರ್ಥ ಮಾಡ್ಕೊಳಕ್ಕೆ.
ವಿಶೇಷಣ.
ಮೇ ಹಿಂದಿ ವಾಲ ಹೂಂ, ಹಿಂದಿ ಬೋಲ್ತಾ ಹೂಂ. ಕರ್ನಾಟಕದಲ್ಲಿ ಹುಟ್ಬಿಟ್ಟು ಹಿಂದಿ ಅರ್ಥ ಆಗ್ತಿಲ್ಲ, ಕನ್ನಡ ಬರೆಯಲ್ಲ. ಊನೋ ರಿವರ್ ಕಾರ್ಡ್ ಏನಿದು? ಕನ್ನಡ ಅರ್ಥ ಆಗತ್ತೆ, ಮಾತಾಡೋದು ಸರಿಯಾಗಿ ಮಾತಾಡಲ್ಲ. ಇವಾಗ ಮಲಯಾಳಂ ಮಲಯಾಳಂ ಕಲ್ಕೊಂಡ್ಬಿಡ್ತೀನಿ. ಇದು ಊನೋ ರಿವರ್ಸ್ ಕಲಿಯಲ್ಲ, ಮನ್ಸು ಹಾಕಿದ್ರೆ ಕಲಿಬೋದು.
ಆಯ್ತಾ? ಈಗ ಇದೇನಿದು ವಿಶೇಷಣ कहते हैं. ವಿಶೇಷಣ ಅಂದ್ರೆ ಈಗ ಅಷ್ಟೇ ಹೇಳಿದ್ನಲ್ಲ, ರಂಗ್ ಬಿರಂಗಿ ಅಂದ್ರೆ ವಿಶೇಷಣ ಅಂತ ಹೇಳಿದ್ನಲ್ಲ. ಸೊ विशेषण कहते हैं संज्ञा के नाम को, संज्ञा की विशेषता बताने वाला शब्द और क्रिया के नाम को। क्रिया संज्ञा विशेषता कौन सा है विशेषण कहते हैं?
ಎಲ್ಲದು?
संज्ञा के नाम को, संज्ञा की विशेषता बताने वाले शब्द को, क्रिया के नाम को। हाँ, करेक्ट।
बीच वाला।
हाँ, विशेषता।
बीच में गड्ढा है, घर के बीच में गड्ढा है, बोरवेल है, बोरवेल, उससे पानी आता है।
ಏ ಇದು ಎಂತದ ಇದು? ಇಲ್ಲಿ ಎಂತ ಬರೆಯವ ಇಲ್ಲಿ? ಸೂರಜ್ ಡ್ಯಾಶ್ ಚಮಕ್ ರಹಾ ಹೈ ಎಂತ ಬರೆಯವ ಇಲ್ಲಿ?
सूरज
ಡ್ಯಾಶ್ ಚಮಕ್ ರಹಾ ಹೈ.
सूरज एक आम के जैसा मेरे पानी दिला रहा है।
ಚಮಕ್ ರಹಾ ಹೈ. ಹಾ, ಇದೇನಿದು?
मैं बंदर बन गई।
ಏ ಇದು ಎಂತದ? ಇದು ಎಂತದು? ಇದು ಎಂತದು? ಇದು ಎಂತದು?
ನಂಗೆ ಕ್ಲೌಡ್ಸ್ ಕಾಣಿಸ್ತಾ ಇದೆ.
ಅದಕ್ಕೆ ಎಂತ ಹೇಳ್ತಾ ಇದು? ಇದು ಎಂತದು? ಇದು ಓದು. ಇದು ಎಂತದು ಓದು.
ಬಾದಲ್.
ಹಾ, ಇದೇನಿದು?
ಆ ಸ ಮ ನ.
ಹಾ ಹಾ.
ಆಸ್ಮಾನ್.
ಹಾ.
ಬಾದಲ್ और आसमान.
ಮುಗೀತಾ? Okay, good night.
Good night. ಹಂಗೆ ಸುವರ್ಣ ನ್ಯೂಸಿಗೆ ಬಾಯ್, ಸುವರ್ಣ ರಾಣಿ ನ್ಯೂಸಿಗೆ ಬಾಯ್.
ಬಾಯ್.